ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹ್ಯಾಪಿ ನ್ಯೂ ಇಯರ್ ನನ್ನ ಕಡೆಯಿಂದ ಎಲ್ರಿಗೂ. ದೇವರೆಲ್ರಿಗೂ ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರಲಿ, ಆಯುಷು ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಇದು ನಂದು ಮೊದಲನೇ ವಿಡಿಯೋ ಈ ಇಯರಲ್ಲಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನಿವತ್ತು ಸಾಫ್ಟಾಗಿ ಪಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ಮೂರು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿನ. ಮೂರು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸಷ್ಟು ಉದ್ದಿನ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ ಇದೇ ಗ್ಲಾಸಲ್ಲಿ. ನೆಕ್ಸ್ಟ್ ಅರ್ಧ ಗ್ಲಾಸಷ್ಟು ಮಿಲೆಟ್ಸ್ನ ಹಾಕ್ಕೊತಾ ಇದ್ದೀನಿ. ಮಿಲೆಟ್ಸ್ ಅಂದರೆ ಸಾವೆ. ಇದು ತಿಂದರೆ ತುಂಬ ಒಳ್ಳೆಯದು ಹೆಲ್ತಿಗೆ, ಬಿ ಪಿ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು. ನೆಕ್ಸ್ಟು ಒಂದು ದೊಡ್ಡ ಸ್ಪೂನಲ್ಲಿ ಮೆಂತ್ಯ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಕಾಳು ತಿನ್ನೋದ್ರಿಂದ ನಮ್ಮ ಬಾಡಿ ತಂಪಾಗಿರುತ್ತೆ, ಬೋನ್ಸು ಸಹ ಸ್ಟ್ರಾಂಗ್ ಆಗುತ್ತೆ. ಎಲ್ಲ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡು ಏಯ್ಟ್ ಟು ನೈನ್ ಅವರ್ಸು ನೆನೆಯೋಕ್ಕಿಡಬೇಕು. ನಾನು ಕಡಲೆಬೇಳೆ ಹಾಕೋದನ್ನ ಮರ್ತೋಗಿದ್ದೆ. ಕಡಲೆಬೇಳೆ ಹಾಕಿ ವಾಶ್ ಮಾಡಿಕೊಂಡು ನೆನೆಸಿಟ್ಟಿದ್ದೀನಿ. ನೋಡಿ, ಏಯ್ಟ್ ಟು ನೈನ್ ಅವರ್ಸ್ ಆದಮೇಲೆ ಚೆನ್ನಾಗಿ ನೆಂದಿದೆ. ನಾನು ಇದಕ್ಕೆ ಒಂದು ಹಿಡಿಯುವಷ್ಟು ಅನ್ನನ ಹಾಕ್ಕೊತಾ ಇದ್ದೀನಿ. ನೀವು ಅನ್ನ ಬದಲು ಅವಲಕ್ಕಿ ಸಹ ಹಾಕ್ಕೋಬೋದು. ಬಿಫೋರ್ ಒನ್ ಅವರು ನೆನೆಸಿಟ್ಬಿಟ್ಟು ಅನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ದೋಸೆ ಹಿಟ್ಟು ಹದದಲ್ಲಿ ರುಬ್ಕೊಂಡಿದ್ದೀನಿ. ನೋಡಿ, ನಾನು ಈ ಹದದಲ್ಲಿ ರುಬ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟ್ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಮಿಕ್ಸ್ ಆಗುತ್ತೆ. ನಾನು ಯಾವಾಗಲೂ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು. ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಓವರ್ ನೈಟು ಎತ್ತಿಟ್ಕೋತೀನಿ. ಇದು ನೆಕ್ಸ್ಟ್ ಡೇಗೆ. ನೋಡಿ ಹೇಗೆ ಉಬ್ಬಿದೆ ಅಂತ, ಚೆನ್ನಾಗಿ ಉಬ್ಬಿದೆ. ಹೀಗೆ ಉಬ್ಬಿದ್ರೆ ದೋಸೆ ಆಗಲಿ ಪಡ್ಡು ಆಗಲಿ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ನಾನು ಇದಕ್ಕೆ ಸೋಡಾನು ಹಾಕಲ್ಲ, is to ಹಾಕಲ್ಲ, ಹಾಗೇ ಸಾಫ್ಟಾಗಿ ಬರುತ್ತೆ. ಹೀಗೆ ಉಬ್ಬಿದ್ರೆ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಪಡ್ಡು ಮಾಡಲಿಕ್ಕೆ ನಾನು ಏನೇನು ಹಾಕ್ಕೊತೀನಿ ಅಂತ ತೋರಿಸ್ತೀನಿ ನೋಡಿ. ಸ್ವಲ್ಪ ಕರಿಬೇವು, ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸಬ್ಬಕ್ಕಿ ಸೊಪ್ಪು, ಮೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ನಾವೆಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾರೆಟ್ ಸಹ ಹಾಕ್ಕೋಬೋದು. ನಾನಿಲ್ಲಿ ಕ್ಯಾರೆಟ್ನ ಹಾಕ್ತಾ ಇಲ್ಲ, ಜಾಸ್ತಿ ಸೊಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಕ್ಯಾರೆಟ್ನ ಹಾಕ್ಕೊತಾ ಇಲ್ಲ. ಕ್ಯಾರೆಟ್ ಹಾಕ್ಕೊಂಡ್ರೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಕಟ್ ಮಾಡಿದ್ದೆಲ್ಲ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಮೂರು ಜನಕ್ಕೆ ಆಗೋಷ್ಟು ಅಷ್ಟೇ ಮಾಡ್ಕೊತಾ ಇರೋದು. ನಾನು ಉಳಿದಿರೋ ಹಿಟ್ಟಲ್ಲಿ ನೆಕ್ಸ್ಟ್ ಡೇ ದೋಸೆ ಮಾಡಿ ಸಹ ತೋರಿಸ್ತೀನಿ. ಹಾಕ್ಕೊಂಡಿದ್ದಾದಮೇಲೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನ ಸಾಲ್ಟನ್ನ ಹಾಕ್ಕೊಳ್ಳಿ. ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಾನು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೆಕ್ಸ್ಟು ಪಡ್ಡು ತವನ ತಗೊಂಡು ಪಡ್ಡು ತವ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ನ ಸವರ್ಕೊತಾ ಇದ್ದೀನಿ. ಆಯಿಲ್ ಸವರೋದ್ರಿಂದ ಪಡ್ಡು ಹಿಡ್ಕೊಳ್ಳಲ್ಲ ತಳನ, ಸೊ ಅದಕ್ಕೋಸ್ಕರ ಫಸ್ಟ್ ನಾನು ಆಯಿಲ್ನ ಸವರ್ಕೊತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿದ ಹಿಟ್ಟನ್ನ ಪಡ್ಡು ತವಾಗೆ ಹಾಕ್ಕೊತಾ ಇದ್ದೀನಿ. ಪಡ್ಡು ತವಾಗೆ ಹಾಕಬೇಕಾದ್ರೆ ಫುಲ್ ಫುಲ್ ಹಾಕ್ಕೋಬೇಡಿ, ಸ್ವಲ್ಪ ಕಮ್ಮಿನ ಹಾಕ್ಕೊಳ್ಳಿ. ಪಡ್ಡು ಬೆಂದಾದಮೇಲೆ ಉಬ್ಬುತ್ತೆ, ಉಬ್ಬಿದಾಗ ಜಾಸ್ತಿ ಆಗೋಗ್ಬಿಡುತ್ತೆ. ಸ್ವಲ್ಪ ಕಮ್ಮಿನ ಹಾಕ್ಕೊಂಡ್ರೆ ಆಯಿತು. ಇವಾಗೆಲ್ಲ ಹಾಕಾಗಿದೆ. ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೋತೀನಿ. ಬೇಯಿಸ್ಕೋಬೇಕಾದ್ರೆ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂತಂದರೆ ತಳ ಸೀದೋದಂಗಾಗುತ್ತೆ, ಪಡ್ಡು ಒಳಗಡೆ ಬೆಂದಿರಲ್ಲ. ನೋಡಿ ಇವಾಗ ಆಗಿದೆ. ಲಿಡ್ನ ಓಪನ್ ಮಾಡ್ತಿದ್ದೀನಿ. ನೋಡಿ ಮೇಲೆ ಎಲ್ಲ ಡ್ರೈ ಆಗಿದೆ. ಹೀಗಾಗಿದ್ರೆ ಪಡ್ಡು ಆಗಿದೆ ಅಂತ ಒಂದು ಸೈಡು. ನೆಕ್ಸ್ಟು ತಿರುಗಿಸ್ಕೊತಾ ಇದ್ದೀನಿ ಇನ್ನೊಂದು ಸೈಡು. ಪಡ್ಡು ತಿರುಗಿಸ್ಕೊಳ್ಳೋದು ನನ್ನ ಹತ್ರ ಸ್ಟಿಕ್ ಇದೆ, ಅದರಲ್ಲಿ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತಂದರೆ ಫೋರ್ಕ್ ಸ್ಪೂನ್ನ ಯೂಸ್ ಮಾಡ್ಕೋಬೋದು. ಪಡ್ಡು ನೋಡಿ ಸ್ವಲ್ಪನೂ ಸಹ ತಳ ಹಿಡ್ಕೊತಿಲ್ಲ, ನೀಟಾಗಿ ಬರ್ತಾ ಇದೆ ಪಡ್ಡು. ಹೀಗೆ ಬಂದರೆ ಒಂದು ಸೈಡ್ ಪಡ್ಡು ಚೆನ್ನಾಗಿ ಬೆಂದಿದೆ ಅಂತ. ನೆಕ್ಸ್ಟು ಎಲ್ಲ ಪಡ್ಡುನೂ ಸಹ ನಾನು ಆದಮೇಲೆ ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊತೀನಿ, ಜಾಸ್ತಿನ ಹಾಕ್ಕೋಬಾರ್ದು. ಸ್ವಲ್ಪ ಜಸ್ಟ್ ಹಾಕಿದ್ನೋ ಇಲ್ವೋ ಅನ್ನೋ ಥರ ಇರಬೇಕಷ್ಟೇ. ಈಗ ಹಾಕಿದ್ರೆ ಸ್ವಲ್ಪ ಸಾಫ್ಟ್ನೆಸ್ಸು ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸೈಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ಒಂದು ಸೈಡು ಚೆನ್ನಾಗಿ ಬೆಂದಿರುತ್ತೆ ಆಲ್ರೆಡಿ. ನೋಡಿ ಇವಾಗ ಇನ್ನೊಂದು ಸೈಡು ಸಹ ಆಗಿದೆ. ಎರಡು ಸೈಡು ಬೆಂದಮೇಲೆ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಇವಾಗ ಬೆಂದಿದೆ ನೀಟಾಗಿ. ಇದನ್ನು ಒಂದು ಬೌಲಿಗೆ ತೆಗ್ದು ಹಾಕ್ಕೊತೀನಿ. ನಾನು ಪಡ್ಡು ಜೊತೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಪಡ್ಡುಗೆ ಯಾವಾಗ್ಲೂ ಕಾಯಿ ಚಟ್ನಿನೇ ಚೆನ್ನಾಗಿರುತ್ತೆ. ಇದರಲ್ಲಿ ಸೊಪ್ಪೆಲ್ಲ ಜಾಸ್ತಿ ಯೂಸ್ ಮಾಡಿರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ನಾನು ಎಲ್ಲ ಪಡ್ಡುನೂ ಇದೇ ರೀತಿ ಮಾಡಿಕೊಂಡೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಒಂದು ಪಡ್ಡುನ. ಅದರೊಳಗಡೆ ಇರೋ ಸೊಪ್ಪೆಲ್ಲ ಹೇಗೆ ಕಾಣಿಸ್ತಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ, ಸಾಫ್ಟಾಗೂ ಬಂದಿದೆ ನೋಡಿ. ನಾನು ಆಲ್ರೆಡಿ ಕಾಯಿ ಚಟ್ನಿ ವಿಡಿಯೋನ ಮಾಡಿ ತೋರಿಸಿದ್ದೀನಿ, ಬೇಕು ಅಂದರೆ ಚೆಕ್ ಮಾಡಿ, ವಿಡಿಯೋದಲ್ಲಿದೆ. ನಾನು ಫೈನಲಿ ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ ಕಾಯಿ ಚಟ್ನಿ ಜೊತೆ. ಪಡ್ಡು ಅಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಬಾಯ್.